ದಲಿತ ವಿಮೋಚನಾ ಸೇನೆ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಶುಕ್ರವಾರದಂದು ಸಂವಿಧಾನ ಸಭಾ ದಿನಾಚರಣೆ ಪ್ರಯುಕ್ತ ಜಿಲ್ಲಾ ಸಮಾವೇಶ. ಗಂಗಾವತಿ, ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನಾಚರಣೆ ಪ್ರಯುಕ್ತ ಶುಕ್ರವಾರದಂದು ದಲಿತ ವಿಮೋಚನಾ ಸೇನೆಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಕೊಪ್ಪಳ ಜಿಲ್ಲಾ ಸಮಾವೇಶವನ್ನ ನಗರದ ಶ್ರೀಕೃಷ್ಣದೇವರಾಯ ಕಲಾಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸೇನೆಯ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ, ಜಿಲ್ಲಾ ಪ್ರಧಾನ ಜಿಲ್ಲಾ ಕಾರ್ಯದರ್ಶಿ ಹುಲಗಪ್ಪ ಟಿ ಪುಡಿ ಹೇಳಿದರು. ಅವರು ಗುರುವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿ, ದೇಶಕ್ಕೆ ಬೃಹತ್ ಸಂವಿಧಾನವನ್ನ ಕಲ್ಪಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ಅರ್ಪಣೆ ಪ್ರಯುಕ್ತ ಜಿಲ್ಲಾ ಸಮಾವೇಶವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಆರಂಭಗೊಂಡು ಬಳಿಕ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಉದ್ಘಾಟಿಸಲಿದ್ದು, ಗಂಗಾವತಿಯ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಜ್ಯೋತಿ ಬೆಳಗಿಸುವರು. ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ದಲಿತ ವಿಮೋಚನಾ ಸೇನೆ ಬೆಂಗಳೂರು ಮುನಿರಾಜ್ ಫಲಿಸಲಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ಮೂಲಕ ಸಮಾರಂಭ ಚಾಲನೆಯನ್ನ ಕೊಪ್ಪಳದ ಸಂಸದ ರಾಜಶೇಖರ್ ಇಟ್ನಾಳ್ ನಡೆಸುವರು. ಅತಿಥಿಗಳಾಗಿ ಕೊಪ್ಪಳ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು, ಮಾಜಿ ಸಚಿವರು, ಮಾಜಿ ಶಾಸಕರು, ವಿವಿಧ ಪಕ್ಷದ ಮುಖಂಡರು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ವಾಣಿಜ್ಯೋದ್ಯಮಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು, ತಹಶೀಲ್ದಾರರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರು ಸೇರಿದಂತೆ ಸಿನಿಯ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕು ಘಟಕದ ಅಧ್ಯಕ್ಷ ಸದಸ್ಯರು ಭಾಗವಹಿಸಲಿದ್ದು, ಸಮಾವೇಶದಲ್ಲಿ ಪ್ರಸ್ತುತ ದಿನಗಳಲ್ಲಿ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಕೊಲೆ, ಸುಲಿಗೆ, ಅತ್ಯಾಚಾರ ಮತ್ತಿತರ ವಿಷಯಗಳ ಕುರಿತು ಚರ್ಚೆ ನಡೆಸಲಾಗುವುದೆಂದು ಹೇಳಿದರು.
ದಲಿತ ವಿಮೋಚನೆ ಸೇನೆಯ ರಾಜ್ಯ ಉಪಾಧ್ಯಕ್ಷರಾಗಿ ನಾನು ಎಸ್ ದುರ್ಗಪ್ಪ ಅಂತ ನನ್ನ ಹೆಸರು. ಈ ಒಂದು ಸಭೆಗೆ ನವೆಂಬರ್ ಇಪ್ಪತ್ತ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆ ಅಂಗವಾಗಿ ಕೊಪ್ಪಳ ಜಿಲ್ಲಾ ಸಮಾವೇಶವನ್ನು ಇಲ್ಲೇ ನಮ್ಮ ಗಂಗಾವತಿ ತಾಲೂಕು ಶ್ರೀಕೃಷ್ಣ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ತಾವು ಎಲ್ಲ ದಲಿತ ಮುಖಂಡರು ಮತ್ತು ಬುದ್ಧಿಜೀವಿಗಳು, ಸಾರ್ವಜನಿಕರು, ನಮ್ಮ ದಲಿತ ವಿಮೋಚನೆ ಸೇನೆಯ ಎಲ್ಲ ಸಂಘಟನೆ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಇದಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದೇ ರೀತಿ ಸಮಾವೇಶ ಹನ್ನೊಂದು ಮೂವತ್ತರಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಬಂದು ಶ್ರೀಕೃಷ್ಣ ಕಲಾಭವನವರೆಗೆ ಬ ಇಲ್ಲಿವರೆಗೆ ಮೆರವಣಿಗೆ ಬಂದು ಶ್ರೀಕೃಷ್ಣ ಕಲಾಭವನದಲ್ಲಿ ಸಮಾವೇಶವನ್ನು ಉದ್ಘಾಟನೆ ಮಾಡೋ ಮಾಡಲು ನಮ್ಮ ರಾಜ್ಯಾಧ್ಯಕ್ಷರಾದ ಮಾಮುನಿರಾಜು ಅವರು ಇರ್ತಾರೆ ಹಾಗೂ ಸ್ಥಳೀಯ ಸ್ಥಳೀಯ ಶಾಸಕರು ಇರ್ತಾರೆ. ಜನಾರ್ದನ್ ಇದು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಸ್ಥಳೀಯ ಶಾಸಕರು ಇರ್ತಾರೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಇವರು ಇರ್ತಾರೆ. ಅವ್ರನ್ನಿಗಿನ ಹಾಕಿವಿ, ಅವರು ಬರೋದು ಬಿಡೋದು ಅವ್ರಿಗೆ ಅವ್ರಿಗೆ ಬಿಟ್ಟದ್ದು. ಒಟ್ಟು ಅವ್ರಿಗೆ ನಾವೆಲ್ಲ ಕರಪತ್ರಿಗೆನ ಕೊಟ್ಟು ಬಂದೀವಿ ಹೋಗಿ ಸಚಿವರಿಗೆ. ನಮ್ಮ ಸ್ಥಳೀಯ ಶಾಸಕರಂತ ನನಗೆ ಬರ್ತಾರಂತ ಫುಲ್ ಗ್ಯಾರಂಟಿ ನನಗೈತೆ. ಹಾಗಾಗಿ ನಮ್ಮ ಉಳಿಕೆದ್ದು ನಮ್ಮ ತಹಸೀಲ್ದಾರ್ ಸಾಹೇಬ್ರು ಇರ್ತಾರೆ, ನಮ್ಮ ಯುವ ಸಾಹೇಬ್ರು ಇರ್ತಾರೆ, ಇವರೆಲ್ಲರನ್ನ ಕಾರ್ಯಕ್ರಮಕ್ಕೆ ಕರೆದೀವಿ. ಅವರೆಲ್ಲರೂ ಬರ್ತಾರೆ. ಅವರೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಎಲ್ಲ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಶಾಂತಿರೀತವಾಗಿ ಅದ್ಧೂರಿಯಾಗಿ ಇದನ್ನು ನಾವೇನು ಮೆರವಣಿಗೆ ಮೂಲಕ ಬರ್ತೀವಲ್ಲ, ಇದು ತಹಸೀಲ್ದಾರು ಮತ್ತು ಈ ಬ ಸ್ಥಳೀಯ ಶಾಸಕರು ಬಂದು ಈ ಕಾರ್ಯಕ್ರಮಗಳನ್ನು ನಮಗೆ ಒಂದೆರಡು ಮಾತನಾಡಿ ನಮ್ಮ ಕಾರ್ಯಕ್ರಮಗಳನ್ನು ಒಳ್ಳೆ ರೂಪದಲ್ಲಿ ನಡೆಸಿಕೊಟ್ರೆ ಸಾಕಂತ ನಾನು ಇದರಲ್ಲಿ ಇದು ಮಾಡಿಕೊಂಡು ತಮ್ಮಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿರ್ತೇನೆ.
ಪುಡಿ ದಲಿತ ವಿಮೋಚನಾ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಮ್ಮ ದಲಿತ ವಿಮೋಚನಾ ಸೇನೆ ವತಿಯಿಂದ ನವೆಂಬರ್ ಇಪ್ಪತ್ತಾರು ಸಂವಿಧಾನಾರ್ಪಣಾ ದಿನದ ಅಂಗವಾಗಿ ನಾವು ಕೊಪ್ಪಳ ಜಿಲ್ಲಾ ಸಮಾವೇಶವನ್ನು ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಕೃಷ್ಣ ದೇವರಾಯ ಕಲಾಭವನ ತಾಲೂಕ್ ಪಂಚಾಯತ್ ಗಂಗಾವತಿಯಲ್ಲಿ ಹಮ್ಮಿಕೊಂಡಿದ್ದು, ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದು. ಅದಕ್ಕಾಗಿ ನಮ್ಮ ದಲಿತ ಸಂಘಟನೆಯ ಮುಖಂಡರು, ಚಿಂತಕರು ಹಾಗೂ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಪೂರ್ತಿ ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.